ಈ ಪ್ರಶ್ನೆ ಇಂದು ನಿನ್ನೆಯದಲ್ಲ. ಹಾಗಂತ ಇಡೀ ದೇಶ ನಿರುದ್ಯೋಗಿಗಳಿಂದ ತುಂಬಿ ಹೋಯ್ತಾ ಅಂತಂದ್ರೆ ಇಲ್ಲ. ಅವರು ಅಂದಾಜಿಸಿದ ತರಹ ಉದ್ಯೋಗ ನಷ್ಟ ಆಯ್ತಾ ಅಂತ ಕೇಳಿದರೆ ಉತ್ತರ ಹೌದು. ಸಮಾಜದ ಮೇಲೆ ಇದರ ಒಟ್ಟು ಪರಿಣಾಮ ಏನಾಯಿತು? ಪ್ರತಿಯೊಂದು ಹೊಸ ತಂತ್ರಜ್ಞಾನ, ಹೊಸ ಅನುಕೂಲ ಜನರಲ್ಲಿ ಹೊಸ ಅಸಹನೆಯನ್ನು ಹುಟ್ಟುಹಾಕ್ತದೆ. ಎಲ್ಲರಿಗೂ ನಮಸ್ಕಾರ. ನಮ್ಮ Nagadivya ಚಾನೆಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಒಂದಿಷ್ಟು ಜನ ಸ್ಟೂಡೆಂಟ್ಸು ನನ್ನ ಹತ್ರ ಬಂದಿದ್ರು. ಅವರೆಲ್ಲರ ಮುಖದಲ್ಲಿ ಒಂದು ರೀತಿ ಟೆನ್ಷನ್ ಕಾಣಿಸ್ತಾ ಇತ್ತು ಮತ್ತು ಅದು ಸಹಜವೂ ಆಗಿತ್ತು. ಯಾಕೆಂದರೆ ಅವರೆಲ್ಲರ ಪ್ರಶ್ನೆ ಇತ್ತೀಚೆಗೆ ಬಹು ಚರ್ಚಿತವಾಗ್ತಾ ಇರುವಂಥ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಆಗಿತ್ತು. ಅವರೆಲ್ಲರದು ಒಂದೇ ಪ್ರಶ್ನೆ, ಸರ್, ಈ ಎ ಐ ನಮ್ಮ ಉದ್ಯೋಗವನ್ನು ಕಸಿದುಕೊಳ್ಳತ್ತಾ ಅಂತ. ಈ ಪ್ರಶ್ನೆಗೆ ಉತ್ತರ ಒಂದೇ ವಾಕ್ಯದಲ್ಲಿ ಹೇಳೋದು ಸಾಧ್ಯ ಇರಲಿಲ್ಲ. ಯಾಕೆಂದರೆ ಈ ಪ್ರಶ್ನೆ ಇಂದು ನಿನ್ನೆಯದಲ್ಲ. ವಿಜ್ಞಾನ, ತಂತ್ರಜ್ಞಾನ, ಬೆಳವಣಿಗೆ, ಅಭಿವೃದ್ಧಿಯ ಪ್ರತಿ ಮೈಲುಗಲ್ಲು ತನ್ನೊಂದಿಗೆ ಕೆಲ ವರ್ಗದವರಿಗೆ ಲಾಭವನ್ನು, ಕೆಲವು ವರ್ಗದವರಿಗೆ ನಷ್ಟವನ್ನು ತಂದುಕೊಡ್ತದೆ. ಮೊಟ್ಟ ಮೊದಲನೆಯದಾಗಿ ಸ್ಟೀಮ್ ಇಂಜಿನಿನ ಆವಿಷ್ಕಾರವಾದಾಗ ಅದನ್ನು ದೊಡ್ಡ ಹಡಗುಗಳಿಗೆ ಅಳವಡಿಸಲಾಯಿತು. ಅದಕ್ಕೂ ಮುಂಚೆ ಒಂದೊಂದು ಹಡಗಿನಲ್ಲಿ ನೂರಾರು ಜನ ಕಾರ್ಮಿಕರು ಒಳಗಡೆ ಕೂತ್ಕೊಂಡು ಅದಕ್ಕೆ ಹುಟ್ಟು ಹಾಕ್ತಾ ಇದ್ರು. ಅವರೆಲ್ಲರೂ ಗುಲಾಮರಾಗಿದ್ರು, ಆ ಮಾತು ಬೇರೆ. ಆದರೆ ಈ ಬೆಳವಣಿಗೆಯಿಂದ ಸಾವಿರಾರು ಜನ ಉದ್ಯೋಗ ಕಳೆದುಕೊಂಡ್ರು. ಆದರೆ ಲಕ್ಷಾಂತರ ಜನ ತಂತ್ರಜ್ಞಾನದ ಇನ್ನೊಂದು ಮಜಲಿನಲ್ಲಿ ಉದ್ಯೋಗವನ್ನು ಪಡೆದುಕೊಂಡ್ರು. ಇದೇ ಥರದ ಬೆಳವಣಿಗೆಯಲ್ಲಿ ಸಿ ಎನ್ ಸಿ ಮಷೀನ್ಗಳು ಬಂದಾಗ ಲಕ್ಷಾಂತರ ಜನ ಲೇತ್ ಆಪರೇಟರ್ಗಳು ತಮ್ಮ ಕೆಲಸ ಕಳ್ಕೊಂಡ್ರು. ಆಟೋಕ್ಯಾಡ್ನಂಥ ಸಾಫ್ಟ್ವೇರ್ಗಳು ಬಂದಾಗ ಎಷ್ಟೋ ಜನ ಡ್ರಾಫ್ಟ್ಸ್ಮನ್ಗಳು ನಿರುದ್ಯೋಗಿಗಳಾದರು. ಫ್ಲೆಕ್ಸ್ ಪ್ರಿಂಟಿಂಗ್ನಂಥ ತಂತ್ರಜ್ಞಾನ ಬಂದಾಗ ಸಾವಿರಾರು ಜನ ಕಲಾವಿದರು ಅತಂತ್ರಗಳಾದರು. ಹಾಗಂತ ಇಡೀ ದೇಶ ನಿರುದ್ಯೋಗಿಗಳಿಂದ ತುಂಬಿ ಹೋಯ್ತಾ ಅಂತಂದ್ರೆ ಇಲ್ಲ. ಅದೇ ಉದ್ದೇಶದ ಪೂರ್ತಿಗಾಗಿ ತಂತ್ರಜ್ಞಾನದ ಇನ್ನೊಂದು ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚು ಜನ ಕೆಲಸವನ್ನು ಕಂಡುಕೊಂಡ್ರು. ನಮಗೆಲ್ಲ ಗೊತ್ತಿರುವಂಥ ಉದಾಹರಣೆ ಕೊಡಬೇಕಾದ್ರೆ, ಕೆಲ ದಶಕಗಳ ಹಿಂದೆ ನಮ್ಮ ಬ್ಯಾಂಕುಗಳು ತಮ್ಮೆಲ್ಲ ವ್ಯವಹಾರಗಳನ್ನು ಕಂಪ್ಯೂಟರೈಸ್ ಮಾಡಲಿಕ್ಕೆ ತೊಡಗಿದಾಗ ಇಡೀ ದೇಶದ ಎಲ್ಲ ಬ್ಯಾಂಕ್ ಮತ್ತು ಇನ್ಶೂರೆನ್ಸ್ ಕಂಪನಿಗಳ ಎಲ್ಲ ಟ್ರೇಡ್ ಯೂನಿಯನ್ಗಳು ಕನಿಷ್ಠ ಒಂದು ನಾಲ್ಕೈದು ಬಾರಿ ಇಡೀ ದೇಶವ್ಯಾಪಿ ಮುಷ್ಕರಕ್ಕೆ ಅವರು ಕರೆ ನೀಡಿದರು. ಆದರೆ ಸರ್ಕಾರ ಅದಕ್ಕೆಲ್ಲ ಬಗ್ಗದೆ ಹಂತ ಹಂತವಾಗಿ ಕಂಪ್ಯೂಟರೀಕರಣ ಮಾಡಿ ಇಡೀ ದೇಶದ ಎಲ್ಲ ಬ್ಯಾಂಕಿಂಗ್ ವ್ಯವಹಾರಗಳನ್ನು ಕಂಪ್ಯೂಟರೈಸ್ ಮಾಡ್ತು. ಈಗ ಹಿಂತಿರುಗಿ ನೋಡಿದಾಗ ಏನಾಯಿತು? ಅವರು ಅಂದಾಜಿಸಿದ ತರಹ ಉದ್ಯೋಗ ನಷ್ಟ ಆಯ್ತಾ ಅಂತ ಕೇಳಿದರೆ ಉತ್ತರ ಹೌದು. ಮುಂಚೆ ಒಂದು ಚಿಕ್ಕ ಬ್ಯಾಂಕ್ ಬ್ರಾಂಚ್ನಲ್ಲೂ ಸಹ ಹದಿನೈದು ಇಪ್ಪತ್ತು ಜನ ಕೆಲಸಗಾರರು ಇರ್ತಾ ಇದ್ರು. ಈಗ ದೊಡ್ಡ ದೊಡ್ಡ ಬ್ರಾಂಚ್ಗಳಲ್ಲಿ ಸಹ ಅಷ್ಟೊಂದು ಜನ ಇರೋದಿಲ್ಲ. ಆದರೆ ನಮಗೆ ಅದೇ ಬ್ಯಾಂಕಿಂಗ್ ಸೇವೆಯನ್ನು ಒದಗಿಸುವಂಥ ತಂತ್ರಜ್ಞಾನದ ಕ್ಷೇತ್ರದಲ್ಲಿ ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಕೆಲಸಗಳು ಸೃಷ್ಟಿಯಾದವು. ಸಮಾಜದ ಮೇಲೆ ಇದರ ಒಟ್ಟು ಪರಿಣಾಮ ಏನಾಯಿತು? ಬೆರಳ ತುದಿಯಲ್ಲಿ ನಿಮಗೆ ನಿಮ್ಮ ಅಕೌಂಟಿನ ಎಲ್ಲ ಮಾಹಿತಿ ಸಿಗಲಿಕ್ಕೆ ಶುರುವಾಯಿತು. ಬೇಕೆನಿಸಿದಾಗ ದಿನಸಿ ಅಂಗಡಿಗೆ ಹೋಗಿ ಸಾಮಾನು ತರೋ ಥರ ನೀವು ಕ್ಯಾಶ್ ತಗೊಂಡು ಬರಲಿಕ್ಕೆ ಎ ಟಿ ಎಮ್ಗಳು ಹುಟ್ಟಿಕೊಂಡವು. ಒಟ್ಟು ಪರಿಣಾಮವಾಗಿ ಜನರ ಜೀವನ ಇನ್ನಷ್ಟು ಸುಗಮವಾಯಿತು. ಎಲ್ಲ ಜನರ ಎಫಿಷಿಯನ್ಸಿ, ಪ್ರೊಡಕ್ಟಿವಿಟಿ ಇನ್ನಷ್ಟು ಜಾಸ್ತಿ ಆಯಿತು. ಪರಿಣಾಮವಾಗಿ ಜನರ ತಲಾದಾಯ ಜಾಸ್ತಿ ಆಯಿತು, ದೇಶದ ಸಮೃದ್ಧಿ ಹೆಚ್ಚಾಯಿತು. ಈ ಕಥೆಯ ಒಟ್ಟು ನೀತಿ ಅಂದರೆ, ಯಾವುದೇ ತಂತ್ರಜ್ಞಾನ ಬೆಳವಣಿಗೆ ಜನರ ಅಗತ್ಯವನ್ನು ಇಲ್ಲವಾಗಿಸೋದಿಲ್ಲ, ಅದರ ಬದಲಿಗೆ ಆ ಅಗತ್ಯವನ್ನು ಇನ್ನೆಲ್ಲೋ ಸೃಷ್ಟಿಸ್ತದೆ. ಅದು ಬೇರೆ ಜ್ಞಾನ, ಕೌಶಲ್ಯ, ನಾಲೆಜ್ ಆ್ಯಂಡ್ ಸ್ಕಿಲ್ಸ್ ನಿಮ್ಮಿಂದ ಅಪೇಕ್ಷಿಸ್ತದೆ. ಅದನ್ನು ಗಳಿಸಿಕೊಳ್ಳಲಿಕ್ಕೆ ನೀವು ತಯಾರಿರಬೇಕು ಅಷ್ಟೇ. ಸದ್ಯದ ಎ ಐ ತಂತ್ರಜ್ಞಾನವೂ ಅಷ್ಟೇ, ಅದು ನಿಮ್ಮ ಕ್ಷೇತ್ರದಲ್ಲಿ ಪ್ರವೇಶಿಸಿದೆ ಅಂತಂದರೆ ಆತಂಕ ಪಡೋದಲ್ಲ, ಬದಲಿಗೆ ಆ ತಂತ್ರಜ್ಞಾನದ ರೀತಿ ನೀತಿಗಳನ್ನು ಕಲಿತುಕೊಳ್ಳೋದು, ಆ ಕ್ಷೇತ್ರದಲ್ಲಿ ಪ್ರಾವೀಣ್ಯತೆ ಸಂಪಾದಿಸೋದು, ಅಥವಾ ಅದಕ್ಕೆ ಸಮಾನಾಂತರವಾಗಿ ಹುಟ್ಟಿಕೊಂಡಂಥ ಇನ್ನೊಂದು ಕ್ಷೇತ್ರದಲ್ಲಿ ನಿಮ್ಮ ಅಭಿರುಚಿ ಸಾಮರ್ಥ್ಯಕ್ಕೆ ತಕ್ಕುದಾಗಿ ನೀವು ಒಂದು ನೆಲೆ ಕಂಡುಕೊಳ್ಳೋದು. ಕೆಲ ದಿನಗಳ ಹಿಂದೆ ನಾನೊಂದು ಎ ಟಿ ಎಮ್ಗೆ ಹೋದಾಗ ಅಲ್ಲೊಬ್ಬ ಕಾರ್ಡ್ ಹಾಕಿ ಅಮೌಂಟ್ ಮೆನ್ಷನ್ ಮಾಡಿ ಬಟನ್ ಒತ್ತಿದ ನಂತರ ಒಂದು ನಿಮಿಷ ಆದರೂ ದುಡ್ಡು ಬರದೇ ಇರುವಾಗ ತಾಳ್ಮೆ ಕಳ್ಕೊಂಡು ಅವನು ಆ ಮಷಿನ್ಗೆ ಗುದ್ದಲಿಕ್ಕೆ ಶುರು ಮಾಡಿದ್ದ. ನೆನ್ಪಿಟ್ಕೊಳ್ಳಿ, ಈ ಕಂಪ್ಯೂಟರೈಸೇಷನ್, ಎ ಟಿ ಎಮ್ ಇವೆಲ್ಲ ಬರೋಕ್ಕೂ ಮುಂಚೆ ನಾವು ಬ್ಯಾಂಕಿಗೆ ಹೋಗಿ ಚೆಕ್ ಬರೆದು ಟೋಕನ್ ತಗೊಂಡು ಒಂದು ಗಂಟೆ ಕಾಯ್ತಾ ಇದ್ವಿ ಕ್ಯಾಶ್ ತಗೊಳ್ಳಿಕ್ಕಾಗಿ. ಈಗಿನ ಈ ಹೊಸ ಜನಾಂಗಕ್ಕೆ ಒಂದು ಗಂಟೆ ಅಲ್ಲ, ಒಂದು ನಿಮಿಷ ಸಹ ದುಬಾರಿ. ಅವ್ರಿಗೆ ಕೆಲವೇ ಸೆಕೆಂಡುಗಳಲ್ಲಿ ಎಲ್ಲ ಕೆಲಸ ಆಗಬೇಕು. ನೆನ್ಪಿಟ್ಕೊಳ್ಳಿ, ಪ್ರತಿಯೊಂದು ಹೊಸ ತಂತ್ರಜ್ಞಾನ, ಹೊಸ ಅನುಕೂಲ ಜನರಲ್ಲಿ ಹೊಸ ಅಸಹನೆಯನ್ನು ಹುಟ್ಟುಹಾಕ್ತದೆ. ಮತ್ತು ಈ ಅಸಹನೆಯೇ ಹೊಸ ಹೊಸ ಉದ್ಯೋಗಗಳ ಸೃಷ್ಟಿಗೆ ಅವಕಾಶವನ್ನು ಒದಗಿಸ್ತದೆ. Amazon, Flipkart, Swiggy, Zomato, Blinkit ಇವೆಲ್ಲ ಕೆಲವೊಂದು ಉದಾಹರಣೆಗಳಷ್ಟೇ. ಇವು ಮತ್ತೆ ಹೊಸ ಹೊಸ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಾನೇ ಹೋಗ್ತವೆ. ಹೀಗಾಗಿ ಯಾರೂ ಎಂದೂ ಆತಂಕ ಪಡುವಂಥ ಅಗತ್ಯವಿಲ್ಲ. ನೀವೆಲ್ಲ ತಯಾರಿರಬೇಕಾಗಿರೋದು ಹೊಸ ಹೊಸ ಕ್ಷೇತ್ರಗಳ ಉದ್ಯೋಗದ ಅನ್ವೇಷಣೆಗೆ ಮತ್ತು ನಿರಂತರವಾದಂಥ ಒಂದು ಕಲಿಯುವಿಕೆಗೆ. ಅದು ನನ್ನ ಅಭಿಪ್ರಾಯವಾಗಿತ್ತು. ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ತಿಳಿಸಿ. ಧನ್ಯವಾದ.